ವಕ್ರತೆ ಕಡಿಮೆ ಇರುವಂಥ ಊರಿಗೆ ನಾನು ಬಂದುಬಿಟ್ಟಿದ್ದೇನೆ. ಗಂಭೀರವಾಗಿ ಜನ ಬದುಕ್ತಾ ಇದ್ದಾರೆ, ಭಾಷೆ ಶುದ್ಧವಾದ ಕನ್ನಡ ಭಾಷೆ ಇದೆ. ನಾನು ಎಲ್ಲಿ ಹಾಸ್ಯ ಹುಡುಕ್ಲಿ ಅಂತ ಪಾವೆಮಾಚಾರ್ಯರಿಗೆ ಪತ್ರ ಬರೆದಿದ್ದೆ. ಆಗ ಅವ್ರು ಹೇಳಿದರು, ನಿನ್ನ ಮೂರನೇ ಕಣ್ಣು ಹಾಸ್ಯ ಪ್ರಜ್ಞೆ, ಅದನ್ನು ತೆಗೆದುಕೊಂಡು ಇಡೀ ತುಳುನಾಡನ್ನು ಒಂದು ರೌಂಡ್ ಹಾಕು ನೀನು, ಎಷ್ಟೇ ವರ್ಷಗಟ್ಟಲೆ ಹಾಕು, ತೊಂದರೆ ಇಲ್ಲ. ಇಡೀ ತುಳುನಾಡನ್ನು ಗಮನಿಸಿದಾಗ ಹಾಸ್ಯದ ಸೆಲೆಗಳು ನಿನಗೆ ತೆರೆದುಕೊಳ್ಳುತ್ತವೆ ಅಂತ ಲಂಗುಲಾಚಾರ್ಯ ನನಗೆ ಪತ್ರ ಬರೆದಿದ್ದರು. ಆ ಮಟ್ ನಾನು ಅದನ್ನೇ ನಾನು ಶುರು ಮಾಡಿದೆ. ನನ್ನ ದಕ್ಷಿಣ ಕನ್ನಡ ದರ್ಶನ ಎಲ್ಲಿಂದ ಪ್ರಾರಂಭವಾಯಿತು ಅಂದರೆ ಇಲ್ಲಿಯ ಸಿಟಿ ಬಸ್ಸುಗಳ ಮೂಲಕ. ತುಂಬ ಹೆಮ್ಮೆಯಿಂದ ಹೇಳ್ಕೊತೇನೆ, ನಾನು ಯಾವಾಗಲೂ ಮೇಡಮ್ ಯಾವಾಗಲೂ ಬಸ್ಸನ್ನು ಟೀಕೆ ಮಾಡಿ ಬರೀತಾರೆ ಅಂತ. ನನ್ನ ಸ್ಟೂಡೆಂಟ್ಸು ಈಗ ಕಂಡಕ್ಟರ್ ಆಗಿದ್ದಾರೆ, ಕೆಲವರು ಡ್ರೈವರ್ಸ್ ಆಗಿದ್ದಾರೆ, ಬಸ್ಸನ್ನು ಇಟ್ಟಿದ್ದಾರೆ. ಹೌದು, ನನಗೆ ಇಡೀ ದಕ್ಷಿಣ ಕನ್ನಡವನ್ನು ದರ್ಶನ ಮಾಡಿಸಿದ್ದು ಇಲ್ಲಿಯ ಸಿಟಿ ಬಸ್ಸು. ಒಂದು ಪ್ರದೇಶದ ಚಲನಶೀಲತೆಯನ್ನು, ವೇಗವನ್ನು ಅಥವಾ ಮುಂದಕ್ಕೂ ಧಾವಿಸಬೇಕು ಅನ್ನುವಂಥ ಒಂದು ಸಾಧನೆಯ ತುಡಿತವನ್ನು ತೋರಿಸೋದು ಆ ಊರಿನ ಬಸ್ಸು ಅಂತ ನಾನು ಅಂದುಕೊಂಡಿದ್ದೇನೆ. ನಮ್ಮಲ್ಲಿ ಉತ್ತರ ಕನ್ನಡದಲ್ಲಿ ಕೈ ತೋರಿಸಿದಲ್ಲಿ ನಿಲ್ಲಿಸುವ ಬಸ್ಸು ಅಂತ ಒಂದಿದೆ. ನೀವು ಎಲ್ಲಿ ಬೇಕಾದರೂ ಅದೊಂದು ತಿರುಗ ಮುರುಗ ಇದ್ದಲ್ಲಿ ಇಲ್ಲೊಬ್ಬ ನಿಂತ್ಕೊಳ್ತಾನೆ, ಕೈ ತೋರಿಸ್ತಾನೆ, ನಿಲ್ಲಿಸಿ ಹತ್ಸ್ಕೊಂಡು ಹೋಗಬೇಕು. ಅಲ್ಲೇ ಒಂಚೂರು ಮುಂದೆ ಅಲ್ಲೂ ಅವನ ಕೈ ನಿಲ್ಲಿ ತೋರಿಸ್ತಾನೆ, ಅದು ಕೆಂಪು ಬಸ್ಸು ನಿಲ್ಲಿಸುವ. ಈ ಬಸ್ಸಿನ ಅಭ್ಯಾಸ ಆಗಿ ಹೋಗಿದ್ದ ನನಗೆ ಇಲ್ಲಿಯ ರಭಸದ ಬಸ್ಸು, ನಾನು ಇವತ್ತಿಗೂ ನನ್ನ ವಿಡಿಯೋ ಗೀಡಿಯೋದಲ್ಲೆಲ್ಲ <laughs> ವೈರಲ್ ಮಾಡ್ಕೊಂಡಿದ್ದಾರೆ. ಈ ಬಸ್ಸುಗಳನ್ನೇ ನನ್ನ ಜೀವನಾನುಭವ ಇಲ್ಲಿ ಪ್ರಾರಂಭ ಆಗಿದ್ದು ನನಗೆ ಬಸ್ಸುಗಳ ಮೂಲಕ. ಇಲ್ಲಿಯ ಅನೇಕ ವೈಶಿಷ್ಟ್ಯಗಳು ನನಗೆ ಅರಿವಾಗಿದ್ದು ಕೂಡ ಈ ಬಸ್ಸುಗಳ ಮೂಲಕ. ನಾನು ಯಾವ ಎಲ್ಲ ಕಡೆ ನೋಡಿದ ಬಸ್ಸಿಗೆ ಒಂದು ಬಾಗಿಲಿರ್ತದೆ, ಮುಂದೆ ಒಂದು ಇಳಿದು ಹೋಗ್ಲಿಕ್ಕೆ ಒಂದು ಬಾಗಿಲಿರ್ತದೆ. ಇಲ್ಲಿ ಎರಡು ಬಾಗಿಲು, ಎರಡು ಕಂಡಕ್ಟರ್ ಹೇಳ್ತಾರೆ ಅವರಿಗೆ ಏನು ಹೇಳಬೇಕು ಅಂತ, ಅವನಿಗೆ ಇನ್ನೊಂದು ಹೆಸರಿಡಲಿಕ್ಕೆ ನಂಗೆ ಆಗಲಿಲ್ಲ ಅಂತ ಇಬ್ಬರು ವ್ಯಕ್ತಿಗಳಿರ್ತಾರೆ. ಒಬ್ಬ ದುಂಪೋಲೆ ದುಂಪೋಲೆ ಅಂತ ಹೇಳುವವನು, ಒಬ್ಬ ಪಿರಪೋಲೆ ಪಿರಪೋಲೆ. ಎರಡೂ ಏಕಕಾಲಕ್ಕೆ, ದುಂಪೋಲೆ ಅಂದರೆ ಮುಂದಕ್ಕೆ ಹೋಗಿ, ಪಿರಪೋಲೆ ಅಂದರೆ ಹಿಂದಕ್ಕೆ ಹೋಗಿ. ಜೋಶಿಯವರೇ ತುಳು ಕಲಿತಾ ಇದ್ದಾರೆ ಅವರು. ಏಕಕಾಲಕ್ಕೆ ಹಿಂದಕ್ಕೂ ಹೋಗಬಹುದಾದ ಮುಂದಕ್ಕೂ ಹೋಗಬಹುದಾದ ಬಸ್ ಇದ್ದರೆ ಅದು ದಕ್ಷಿಣ ಕನ್ನಡದಲ್ಲಿ ಮಾತ್ರ. ಇದು ಇದು ತುಂಬ ಸಾಂಕೇತಿಕವಾಗಿ ನಾನು ತಗೊಳ್ಬಹುದು ಅದನ್ನು. ಮುಂದಕ್ಕೆ ನಾವು ಎಷ್ಟು ನಮ್ಮ ಹಿರಿಯರ ಆಶೀರ್ವಾದದ ಬಲದಿಂದ ಎಷ್ಟು ಸಾಧ್ಯವೋ ಅಷ್ಟು ಮುಂದಕ್ಕೆ ನಾವು ಹೋಗಿದ್ದೇವೆ. ವಾಣಿಜ್ಯ ನಗರಿಯಾದ ಮಂಗಳೂರು ಎಲ್ಲ ಬಗೆಯ ಅತಿ ಬೆಲೆ ಬಾಳುವ ಕಾರು ಬಿಡುಗಡೆ ಆಯಿತು ಅಂದರೆ ಅದು ಮಂಗಳೂರಲ್ಲಿ ಗೋಚರವಾಯಿತು. ನೆಕ್ಸ್ಟ್ ಡೇ ಒಂದು ಲ್ಯಾಂಬೋಗಿನಿ ಅಂತ ಬಂದಿತ್ತಲ್ಲ ಸರ್, ಎದೆ ಒಡೆದು ಬಿದ್ದು ಸತ್ತೋಗಿದ್ರು. ನಮ್ಮ ಊರಿನ ಊರಿಂದ ಕರ್ಸ್ಕೊಂಡಿದ್ದೆ ನಾನು. ಅದು ಹೋಗುವ ರಭಸಕ್ಕೆ ಅದು ಏನು ಆಯಿತಾ, ಭೂಕಂಪ ಆಯಿತಾ ಅಂತ ಆ ಲ್ಯಾಂಬೋಗಿನಿ ಹೋಗಿತ್ತು ಮೊದಲನೇ ಬಾರಿಗೆ. ಅಂತ ಎಷ್ಟೇ ಪ್ರ ಪ್ರಯೋಗಗಳಿಗೂ ಈ ಜನ, ಇಲ್ಲಿಯ ಜನ ಗಟ್ಟಿ ಹೃದಯವುಳ್ಳವರು. ಅಂತಹ ಮುಂದುವರಿಯುವ ಪ್ರಗತಿಯ ಲಕ್ಷಣವಾಗಿ ಆ ದುಂಪೋಲೆ ದುಂಪೋಲೆ ಹೇಳುವವನು. ಪಿರಪೋಲೆ, ನಿಮಗೆ ಒಳ್ಳೆಯದಾದಂತಹ ಹಿನ್ನೆಲೆ ಇದೆ, ಹಿಂದೆ ಹೋಗಿ ನೋಡಿ, ಹಿಂದೆ ನೋಡಿ, ನಿಂತ ಹೆಜ್ಜೆಯ ನರಿತಲ್ಲದೆ ಹಿಂದಣ ಹೆಜ್ಜೆಯ ನರಿತಲ್ಲದೆ ನಿಂತ ಹೆಜ್ಜೆಯ ನರಿಯಲಾಗದು ಅಂತ ವಚನ ಇದೆ. ಹಿಂದೆ ಎಂತಹ ಪರಂಪರೆಯನ್ನು ನಿರ್ಮಿಸಿಟ್ಟು ಹೋಗಿದ್ದಾರೆ ಹಿರಿಯರು ಎಲ್ಲ ದೃಷ್ಟಿಯಲ್ಲೂ, ಅದನ್ನು ನೋಡಿ ಪಿರಪೋಲು ಸ್ವಲ್ಪ ಹಿಂದ್ಗಡೆನೂ ಒಂದು ಸ್ವಲ್ಪ ನೋಡಿ ಅಂತ ಇದನ್ನು ನನಗೆ ಮತ್ತೆ ಮತ್ತೆ ನನಗೆ ಅರಿವಾದದ್ದು. ನಾನು ಬಸ್ಸಿನಲ್ಲೇ ಓಡಾಡೋದಕ್ಕೆ ಕಾರಣ ಇದು.
Namma T V, the pulse of coastal Karnataka.